Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವಾಗ ಹತ್ತು ಗಂಟೆ ಆಗಿದೆ. ನಾನು ತಿಂಡಿ ಮುಖ ತೊಳ್ಕೊಂಡು ತಿಂಡಿ ತಿಂತಾಯಿದ್ದೀನಿ. ವಾಂಗಿಬಾತ್ ಮಾಡಿದೆ, ಜೊತೆಗೆ ರಾತ್ರಿದು ಕಬಾಬ್ ಕೂಡ ತಿಂತಾಯಿದ್ದೀನಿ.
ಮಾರ್ನಿಂಗ್ ಮಗು. Same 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 colour, same same colour ಮಗು. ಐ ಮಗು, ಗುಡ್ ಮಾರ್ನಿಂಗ್ ಮಗು. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳ್ಕಂದ. Good morning, good morning, ಜೋರಾಗಿ ಹೇಳು. Good morning,
Morning.
good morning. Same same colour ಹಾಕ್ಬಿಟ್ಟಿದ್ದೀವಿ ನಾವು, ಸೇಮ್ ಸೇಮ್ ಕಲರು. ಈಗ ಕಂಡುಬಿಡ್ತಿದ್ದಾರೆ. ಹತ್ತು ಕಾಲ ಐತೆ ಟೈಮು. ಬೆಳಗ್ಗೆ ಹತ್ತು ಗಂಟೆಗೆ ಎದ್ರೆ ನೀನು ಸ್ಕೂಲ್ಗೆ ಹೋಗೋದು ಹೆಂಗೆ? ನೀನು ಹೆಂಗೆ ಸ್ಕೂಲ್ಗೆ ಹೋಗೋದು? ಚಿನ್ನಮ್ಮ, ಏ ಬಂಗಾರಿ, ಬಂಗಾರ, ಚಿನ್ನಮ್ಮು, ಏ ಮುದ್ದಮ್ಮು, ಸೇಮ್ ಸೇಮ್ ನೆನ್ನೆ ಹಾಕಿರೋದು ಇಬ್ರುವೆ, ಸೇಮ್ ಸೇಮ್ ಕಲರು. ಪಪ್ಪ ಬಂದ ತಕ್ಷಣ ಹೇಳ್ತಿದ್ರಲ್ವ ಕಂದ ರಾತ್ರಿ, ಹಾಂ ಇಬ್ರು ಒಂದೇ ಕಲರ್ ಹಾಕ್ಬಿಟ್ಟಿದ್ದೀರಾ ಓ ಮಗ ಅಂತಿದ್ರಲ್ಲ ಅಲ್ಲ? ಐ ನನ್ನ ಮಗು ನಗ್ತಾ ಇದೆ ಇವಾಗ. ಜೆ ಜಿ ಫೋಟೋ ನೋಡ್ಬೇಕು ಎದ್ದು. ಬಂಗಾರಿ, ಬಂಗಾರ, ಏ ಬಂಗಾರ, ಏನಾಯಿ ಬಂಗಾರ, ಕೊಳ್ಳಂಬರಿ, ಪುನರುಗೌಡ್ರಿ, ಪುನರುಗೌಡ್ರಿ, ತೋರು, ಏ ದೋರು, ಎದಳೆ ತೋರು, ಕೊಳ್ಳಮರಿ, ನೈಮರಿ, ನೀನು ಎದ್ದಿಲ್ಲ ಅಂತ ನಂಗೆ ತುಂಬ ಬೇಜಾರಾಗ್ತಿತ್ತು ಕಂದ.
ಯಾಕೆ?
ಒಬ್ಬಳೇ ಇದ್ನಲ್ಲ, ಅದಕ್ಕೆ ಬೇಜಾರಾಗ್ತಿತ್ತು. ಮಗ ಎಷ್ಟೊತ್ತಿಗೆ ಎದ್ದೇಳ್ತಾನೆ ಅಂತ ವೆಯ್ಟ್ ಮಾಡ್ಕೊಂಡು ನೋಡಿ ಇಲ್ಲೇ ಕೂತಿದ್ದೆ ಬಡ್ಡೆಲೆ. ಬಂಗಾರಿ, ನೀನು ಬಡ್ಡೆಲೇ ಕೂತಿದ್ದೆ ನಾನು, ನೀನು ಬಡ್ಡೆಲೇ ಕೂತಿದ್ದೆ. ನಂಗೆ ಬೇಜಾರಾಗ್ತಿತ್ತು ತುಂಬ. ಒಬ್ಬಳೇ ಇದ್ನಲ್ಲ, ಯಾರು ಮಾತಾಡ್ಸೋಕ್ಕಿರ್ಲಿಲ್ವಲ್ಲ, ಅದಕ್ಕೆ ಬೇಜಾರಾಗ್ತಿತ್ತು. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಬಂಗಾರಿ, ಗುಡ್ ಮಾರ್ನಿಂಗ್. ಯಾಕಪ್ಪ ಮುಷ್ಟಿ ಹಂಗೋಯ್ತೆ? ಈಗಿನ್ನೂ ಚೆನ್ನಾಗಿದ್ದೆ, ಏನಾಯ್ತು ಏನಾಯ್ತು? ಹ್ಞೂ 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 ಹ್ಞೂ
ಹೋದ್ನಲ್ಲ ಮನೆಗೆ, ಅವಾಗ ಒಂದು
ಹಾಂ ಹ್ಞೂ ಹ್ಞೂ ಹ್ಞೂ
ಏನೋ ಬಂದ್ಬಿಟ್ಟಿತ್ತು.
ಏನು ಮಗನೇ ಬಂದಿತ್ತು?
ಹುಳ.
ಹಾಂ, ಹುಳ?
ಹುಳ. ಹ್ಮ್.
ಎಂಥ ಹುಳ?
ನಂಗ್ ಗೊತ್ತಿಲ್ಲ.
Hi friends, welcome back to my YouTube channel. Good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಟೈಮ್ ಬಂದು ಹತ್ತುವರೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಹತ್ತುವರೆ ಆಯಿತು. ನನ್ನ ತಿಂಡಿ ಆಯಿತು, ಮುಖ ತೊಳೆದು ತಿಂಡಿ ತಿಂದೆ, ಹಣೆಗೆ ಇಟ್ಕೊಂಡಿಲ್ಲ. ರಾತ್ರಿ ನೋಡಿ ಅವ್ವ ಚಿನ್ನಮ್ಮ ನೋಡುವ ಇಲ್ಲಿ ರಾತ್ರಿ ಕಬಾಬ್ ಮಾಡೋಕ್ಕೋಗಿ ಎಣ್ಣೆ ನೋಡಿ, ಎಣ್ಣೆ ಸಿಡ್ದು ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಎಣ್ಣೆ ಸಿಡ್ದಿಟ್ಬಿಟ್ಟಿತ್ತು.
ಹ್ಮ್. ಹ್ಮ್.
ಅಪ್ಪ ಗೊಬ್ಬೆ ನೋಡಿ, ಇಲ್ಲೊಂದು ತಡ್ದು ಇಲ್ಲಿ ನೋಡಿ, ಇಲ್ಲೊಂದು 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 ಗೊಬ್ಬೆ ಬಂದ್ಬಿಟ್ಟವ್ ನೋಡು ಬಂಗ್ರೆ. ಎಷ್ಟೊಂದು ಸಿಡಿತು ಗೊತ್ತಾ ಬಂಗಾರಿ ಎಣ್ಣೆ. ಏನಾಯಿತು ಗೊತ್ತಾ ಫ್ರೆಂಡ್ಸ್, ಚಿಕನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ನ, ಕರ್ಬೇವು ಹಾಕಬೇಕು ಅಂತ ಹೇಳಿ ಯೂಟ್ಯೂಬಲ್ಲಿ ನೋಡಿದ್ನ, ಕರ್ಬೇವು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಹಂಗಾಗಿ ಕರ್ಬೇವು ಹಾಕಿದ್ರೆ ಕರ್ಬೇವು ಹಾಕಿ ಅದನ್ನ ಹಾಕಕ್ಕೆ ಹೋದೆ, ಫುಲ್ಲು ಸಿಡಿದ್ಬಿಡ್ತು. ಎಷ್ಟು ಸಿಡಿತು ಅಂದರೆ ಫುಲ್ ಮುಖಕ್ಕೆ ಸಿಡಿಬೇಕಾಗಿತ್ತು. ಬಟ್ ಹಿಂಗೆ ಹಿಂಗೆ ಬಗ್ಗದ್ನಲ್ಲ, ಫುಲ್ ಹಣೆಗೆ ನೋಡಿ ಇಲ್ಲೆಲ್ಲ ಫುಲ್ ಅದೇನೆ ಹಣೆಗೆ ಸಿಡಿದ್ಬಿಡ್ತು. ವಾ ಚಿನ್ನಮ್ಮ ಗಾಯ ಆಯ್ತು ನೋಡ್ಕಂದ ಇಲ್ಲೆಲ್ಲ.
ಆ,
ಓನಮ್ಮ.
ಇಲ್ಲಿಗೆಲ್ಲ
ಹ್ಞೂ ಹ್ಞೂ
ಬ್ಯಾಂಡೇಜ್ ಹಾಕು.
ಏನು ಮಗ್ನೆ?
ಬ್ಯಾಂಡೇಜ್ ಹಾಕು.
ಬ್ಯಾಂಡೇಜ್ ಹಾಕೋಣ? ಯಾರೋ ತಂದು ಕೊಡೋರು ನಂಗೆ ಬ್ಯಾಂಡೇಜಾ? ಬ್ಯಾಂಡೇಜ್ ಇಲ್ವಲ್ಲ ಕಂದಮ್ಮ, ಏನು ಮಾಡೋದು?
ಐತೆ.
ಎಲ್ಲಿದೆ?
ಅಮ್ಮ ಕಿಚನ್ ನೋಡಮ್ಮ.
ಆ
ಕಿಚನ್.
ಕಿಚನಲ್ಲ? ಕಿಚನಲ್ಲಿ ಎಲ್ಲೇ ಇಲ್ಲ. ಕಿಚನಲ್ಲಿ ನಾನೇನಕ್ಕೆ ಇಟ್ಕೊಳ್ಳೋಣ? ಎದ್ದೇಳು, ಹಾಲು ಕುಡಿಯಲ್ವಾ? ಹಾಲು ಕುಡಿಯಲ್ವಾ ಕಂದಮ್ಮ? ಕುಡಿತೀಯಾ? ಲವ್ you, love you Muddamma. Good morning, good morning.
ಅಮ್ಮ ಇದನ್ನ ಈಗ ಅಮ್ಮರು.
ಯಾಕಪ್ಪ ಸೇಮ್ ಸೇಮ್ ಚಿನ್ನಮ್ಮಿ ನಮ್ದು ಅಲ್ಲ ನೋಡು. ನೀನು ಎಲ್ಲೋ ನಾನು ಎಲ್ಲೋ, ನೀನು ಎಲ್ಲೋ ನಾನು ಎಲ್ಲೋ, ಎಲ್ಲೋ ಎಲ್ಲೋ ಡರ್ಟಿ ಫೆಲೋ ಟಿಟ್ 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 ಅಂತ. ವಾವ್, ಈಗ ಇದಾಡ್ತೈತೆ ಮಗು, ಮುದ್ದು ಮಗು ಇದು.
ಅಮ್ಮ.
ಲಾಲ ಕುಡಿತೀಯಾ? ಸರಿ.
ಸಾಯಿ ಇಬ್ರಿಗೆ ಹಾಲು ಕುಡಿಸಿ ಎಲ್ಲ ಕೆಲಸ ಮುಗಿಸಿ ಇವತ್ತು ಬೇಗನೆ ಇವತ್ತು ಒಂದು ರೀಲ್ ಮಾಡೋಣ ಸೀರೆ ಉಟ್ಕೊಂಡು ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ನಾನು ಹೇಗೆಲ್ಲ ಮೇಕಪ್ ಮಾಡಿಕೊಂಡೆ ಅನ್ನೋದನ್ನು ಸಪ್ರೇಟ್ ವ್ಲಾಗ್ ಮಾಡಿ ಹಾಕಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ ಒಂದು ಸಲ. ನಿಮಗೂ ಗೊತ್ತಾಗ್ಬೋದು ನಾನು ಯಾವ ಥರ ಮೇಕಪ್ ಸಿಂಪಲ್ ಮೇಕಪ್ ಮಾಡ್ಕೋತೀನಿ ಅಂತ ಹೇಳಿ. ಸೊ ಇವಾಗ ಸೀರೆ ಉಟ್ಕೊಂಡಿದ್ದಾಯಿತು, ರೀಲ್ಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಅಷ್ಟರೊಳಗೆ ಪುನರ್ವು ತಿಂಡಿ ತಿನ್ಸೋಣ ಅಂತ ಹೇಳಿ ಬಂದೆ. ಅವನು ತಿಂಡಿ ಇನ್ನೂ ತಿಂದಿರಲಿಲ್ಲ, ಹಾಲು ಕುಡ್ದಿದ್ನಲ್ವ ಅಷ್ಟರಲ್ಲೇ.
ಅದಕ್ಕೆ ತಿಂಡಿ ತಿನ್ಸೋಣ ಅಂತ ಬಂದೆ, ಬಟ್ ಅವನು ಯಾಕೋ ತಿನ್ನಲಿಲ್ಲ ಸರಿಯಾಗಿ. ಸರಿ ಆಯಿತು, ಎದ್ಮೇಲೆ ಏನಾದರೂ ಮಾಡಿ ತಿನ್ನಿಸಿದ್ರೆ ಆಯಿತು ಅಂತ ಹೇಳಿ ತಿನ್ನಿಸ್ತಾ ಇದ್ದೀನಿ. ಸೀರೆ ಉಟ್ಕೊಂಡಿರೋದಕ್ಕೆ ಪುನರ್ ಕೇಳ್ತಾ ಇದ್ದ, ಎಲ್ಲಿಗೆ ಹೋಗ್ತೀಯಮ್ಮ ಹಿಂಗೆ ಉಟ್ಕೊಂಡಿದ್ಯಾ ಅಂತ ಎಲ್ಲ.
ಸೊ ರೀಲ್ಸ್ ಎಲ್ಲ ಮಾಡಿಸ್ ಮಾಡಿ ಆಯಿತು ಫ್ರೆಂಡ್ಸ್. ಈಗ ಸೀರೆ ಚೇಂಜ್ ಮಾಡಬೇಕು. ಪುನರ್ವು ಕೂಡ ಮಲ್ಕೊಂಡ. ಎಲ್ಲ ಕೆಲಸ ಆಗಿದ್ದರಿಂದ ಇವತ್ತು ಸ್ಯಾರಿ ಮೇಕಪ್ಪು ರೀಲ್ಸ್ ಅಂತೆಲ್ಲ ಮಾಡೋಕ್ಕಾಗಿದ್ದು. ಪುನರ್ವು ಕೂಡ ಈಗ ಮಲ್ಕೊಂಡ, ಒಂದು ಅರ್ಧ ಗಂಟೆ ಆಯಿತು. ನನ್ನ ರೀಲ್ಸು ಕೂಡ ಎಲ್ಲ ಆಯಿತು. ಹೇಗೆ ಕಾಣಿಸ್ತಿದ್ದೀನಿ? ಸೊ ನನಗಂತೂ ಫುಲ್ ಖುಷಿ ಆಯಿತು ಸ್ಯಾರಿ ವೇರ್ ಮಾಡಿ. ಚೆನ್ನಾಗಿ ಕಾಣಿಸ್ತೈತಾ? ಸೊ ಈಗ ಅಡುಗೆ ಮಾಡಬೇಕು. ಸೀರೆ ಚೇಂಜ್ ಮಾಡಿ, ಕಾಸ್ಟ್ಯೂಮ್ ಚೇಂಜ್ ಮಾಡಿ ಈಗ ಅಡುಗೆ ಮಾಡೋ ಪ್ರೋಗ್ರಾಮು. ಏನು ಸಾರು ಮಾಡೋದು ಅಂತ ತಲೆ ಕೆಡಿಸ್ಕೊಂಡು ಕೂತಿದ್ದೆ. ಸೊ ಆಮೇಲೆ ನೆನಪಾಯಿತು, ಕಾಳು ನೆನೆ ಹಾಕಿಟ್ಟಿದ್ದೀನಿ. ಕಾಳು ಮತ್ತು ತರಕಾರಿ ಹಾಕಿ ಮಾಡಬೇಕು. ಸೊ ಸಿಗ್ತೀನಿ ಫ್ರೆಂಡ್ಸ್.
ಇವಾಗ ನಾಲ್ಕು ಗಂಟೆ ಆಯಿತು. ಪುನರ್ವು ಕೂಡ ಎದ್ದ ಬೇಗನೆ. ನಾನು ಕಾಸ್ಟ್ಯೂಮ್ ಚೇಂಜ್ ಮಾಡಿ ದೋಸೆ ಮಾಡಿ ತಿನ್ನಿಸ್ತಾ ಇದ್ದೀನಿ ಅವನಿಗೆ. ಒಂಥರ ಇವತ್ತು ನನಗೆ ಫ್ರೀಯಾಗಿ ಬಿಟ್ಟ ಅವನು, ಅಂದರೆ ಮಲ್ಕೊಂಡ. ನಾನು ರೀಲ್ಸ್ ಮಾಡೋ ಟೈಮಲ್ಲಿ ಆರಾಮಾಗಿ ರೀಲ್ಸ್ ಮಾಡಿಕೊಂಡೆ. ಇವತ್ತು ಸರಿಯಾಗಿ ಗೋಳಿಕಂತಿದ್ದ, ಅದಕ್ಕೆ ಏನು ಹೇಳು ಅಂತ ಎಲ್ಲ ಇದು ಮಾಡ್ತಿದ್ದೆ. ಅವನು ಒಂದು ಸಲ ಬೈದರೆ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾ ಅರ್ಥ ಮಾಡ್ಕೋತಾನೆ ಅನ್ನೋದ ನೆಕ್ಸ್ಟ್ ತೋರಿಸ್ತೀನಿ ಅವ್ನು ಏನು ಮಾತಾಡಿದ್ದಾನೆ ಅಂತ. ಬಟ್ಟೆ ಎತ್ಕೊಂಡ್ಬರ್ಬೇಕಾದ್ರೆ ಅಳ್ತಾನೆ, ಮತ್ತು ನಾನು ಬೈದರೆ ಸಮಾಧಾನ ಹಂಗೆ ಕಂಟ್ರೋಲ್ ಮಾಡ್ಕೋತಾನೆ. ನನ್ನ ಪ್ರೀತಿ ಮಾಡ್ತಾನೆ, ಗೌರವಿಸ್ತಾನೆ, ನನ್ನ ನನ್ನ ಕಂಡ್ರೆ ಭಯನೂ ಪ ಕೂಡ ಪಡ್ತಾನೆ ಅವನು. ನಾನು ಯಾವತ್ತೂ ಹೊಡೆಯೋದಿಲ್ಲ, ಆದರೆ ನಾನು ಏನು ಅಂತ ಅವನಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಅದಂತೂ ನನಗೆ ಫುಲ್ ಖುಷಿ.
ಇಲ್ಲ ಅಂತಂದರೆ ಬರೀ ಗೋಧಿ ದೋಸೆ ಗೋಧಿ ದೋಸೆ ಹುಯ್ದ್ಬಿಟ್ಟು ಅದಕ್ಕೆ ತುಪ್ಪ ಹಾಕಿ ತಿನ್ನಿಸ್ತೀನಿ. ಅವಾಗಿಂದನೂ ಅವನಿಗೆ ಅಭ್ಯಾಸ ಆಗಿದೆ, ಅದೇನು ಪ್ರಾಬ್ಲಮ್ ಇಲ್ಲ, ತಿನ್ ಇಷ್ಟಪಟ್ಟು ತಿಂತಾನೆ. ಸೊ ಹಂಗಾಗಿ ಇವತ್ತು ವಾಂಗಿಬಾತ್ ಅವ್ನು ಯಾಕೋ ತಿನ್ನಲಿಲ್ಲ ಆಗಲೇ, ಹಂಗಾಗಿ ದೋಸೆ ಹುಯ್ದು ತಿನ್ನಿಸ್ದೆ. ಅವ್ನು ಟಿ ವಿ ಮ್ಯೂಟ್ ಮಾಡಿದ್ದಾನೆ ಅಂತ ಗೋಳಾಡ್ತಿದ್ದಾನೆ, ಟಿ ವಿ ಸೌಂಡ್ ಕೊಡು ಅಂತ.
ಯಾರು ಅರ್ಥ ಮಾಡ್ಕೋತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಮಗ ಮಾತ್ರ ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ನನಗೆ ಯಾವಾಗ ಕೋಪ ಬರುತ್ತೆ, ನಾನು ಯಾವ ಕಾರಣಕ್ಕೆ ಬೈತೀನಿ, ಅವ್ನು ಹೆಂಗಿರಬೇಕು ಎಲ್ಲದನ್ನು ಕೆಲವೊಂದನ್ನು ಸಖತ್ತು ಅಬ್ಸರ್ವೇಷನ್ ಮಾಡಿಕೊಂಡು ಸಖತ್ತು ನನಗೆ ಹೆಂಗೆ ಬೇಕೋ ಹಂಗೆ ಇರ್ತಾನೆ. ಒಂದೊಂದು ಟೈಮ್ ಅಂತೂ ಎಷ್ಟು ದೊಡ್ಡವ್ರ ಥರ ಮಾತಾಡ್ತಾನೆ, ಫುಲ್ ಮೆಚೂರ್ ಆಗಿರೋ ಥರ ಮಾತಾಡ್ತಿರ್ತಾನೆ. ನನಗಂತೂ ಫುಲ್ ಖುಷಿ. ನಾನೇನು ಅಂತ ಅವ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಅವ್ನು ಸಣ್ಣ ಬಾಯಲ್ಲಿ ಪುಟ್ಟ ಪುಟ್ಟದಾಗಿ ನನ್ನ ಬಗ್ಗೆ ಹೊಗಳೋದಾಗಿರ್ಬೋದು, ಅವ್ನ ಬುದ್ಧಿ ಮಾತಾಗಿರ್ಬೋದು, ಕೇಳಿದ್ರೇ ನಾನು ಕಳೆದೋಗ್ತೀನಿ ಒಂದೊಂದು ಟೈಮಂತೂ. ಅಷ್ಟು ಚೆನ್ನಾಗಿ ಮಾತಾಡ್ತಾನೆ. ರೆಸ್ಟ್ ಮಾಡು ಅಮ್ಮ ಅಂತ ಎಲ್ಲ ಹೇಳ್ತಾನೆ ಕೆಲವೊಂದು ಟೈಮಂತೂ. ಕೆಲವೊಂದು ಟೈಮಂತೂ ಬಿಡಮ್ಮ ಪರವಾಗಿಲ್ಲ ಅಂತಾನೆ. ನಾನು ಹಾಕೋ ಡ್ರೆಸ್ ಕೂಡ ಜಡ್ಜ್ ಮಾಡ್ತಾನೆ, ಇದು ಬೇಡ ಇದು ಬೇಕು ಅನ್ನೋ ಥರ.
ಬಾಯ್ಲಿ ಬಾ. ನೀನ್ ದೊಡ್ಡನಾಗಿದ್ಯಾ? ಯಾವಾಗ ದೊಡ್ಡನಾಗಿದ್ ನೀನು? ಹಾ,
ಅದು ಅದು
ನೀನ್ ಕೊಡೋಣ, ಇಟ್ಕೊಳಕ್ ಆಗುತ್ತಾ ನಿನ್ ಕೈಲಿ?
ಅದನ್ನ
ಬೇಡ ಮಗ್ನೆ, ಒಂದೇ ಇಟ್ಕೊ ಸಾಕು, ನಿನ್ ಕೈಲಿ ಆಗಲ್ಲ ಕಂದಮ್ಮ,
ಅಮ್ಮ ಅಪ್ಪ ಇಟ್ಕೊಂಡು ಅಮ್ಮ ಅದನ್ನ ಅಂದಿದ್ದು
ನಿನ್ ಕೈಲಿ ಆಗಲ್ಲ ಕಂದಮ್ಮ. ಅಯ್ಯೋ ನಿನ್ ಕೈಲಿ ಆಗಲ್ಲ ಮಗ್ನೆ, ಸರಿ ಅದೊಂದೇ ಇಟ್ಕೊ ಸಾಕು, ಬರುತ್ತೆ.
ಆಗುತ್ತೆ.
ಓ
ಹೆಂಗೆ
ಅಯ್ಯೋ ಅಯ್ಯೋ
ಹೆಂಗಿದೆ ನನ್ನ ಐಡಿಯಾ?
ಸೂಪರ್ ಮಗ್ನೆ, ಗೆಲ್ಕು.
ಪರವಾಗಿಲ್ಲ.
ಬೇಡ ಮಗ್ನೆ, ನಿನ್ ಕೈಲಿ ಎತ್ತಕ್ಕಾಗಲ್ಲ, ಸಾಕು ಅಷ್ಟೇ, ಎತ್ತಾಕ್ತೀಯ?
ನಾನು ಈ ಕೈ
ವೈಟ್ ಯೂನಿಫಾರ್ಮ್ ಕೊಳೆ ಆಗುತ್ತೆ.
ಈ ಕೈಯಲ್ಲಿ ಇಟ್ಟಿದ್ದೇನೆ.
ಬೇಡ ನೋ, ಅದೇ ಸಾಕು, ಅದೇ ಸಾಕು, ಅದೇ ಇಟ್ಕೊಂಡು ಹೋಗಕ್ಕಾಗಲ್ಲ ಈಗ. ನಿಧಾನ ನಿಧಾನ ಹೋಗು, ನಿಧಾನ. ಚಡ್ಡಿ ಬೀಳುತ್ತೆ ನಿಂದು, ನಿನ್ ಚಡ್ಡಿ ಬೀಳುತ್ತೆ ಕಂದ.
ಅಪ್ಪ ಅಪ್ಪ ಅಪ್ಪಳ
ಅಪ್ಪರ ಆಗಲ್ಲ ಮಗನೆ, ಸುಮ್ನಿರು ಮಗನೆ. ಈಗ ಅವನು ಇಸ್ಕತ್ತೀನಿ, ನಿನ್ ಕೈಲಿ ಆಗಲ್ಲ ನಡಿ. ಬಂಗಾರಿ ಬೇಡ, ಇದನ್ನೆಲ್ಲ ಮಾಡೋದಲ್ಲ ನೀನು.
ನಾನು ಬರೋದು.
ನಾನು ಹೇಳ್ಕೊಟ್ಟಿದ್ದೆಲ್ಲ ಹೇಳ್ಬೇಕು, ಈ ಕಲಿಬೇಕು, ಬುದ್ಧಿವಂತ.
ಅಮ್ಮ ನಾನು
ನಡಿ,
ಅಮ್ಮ ನನ್ನ ಅಪ್ಪಳ
ನೀನ್ ಕೆಲಸ ಮಾಡ್ಬಾರ್ದು ಮಗ್ನೆ, ನೀನು ಓದ್ಬೇಕು ಇವಾಗ, ಗೊತ್ತಾಯ್ತಾ? ನಂಗೇನ್ ಕೆಲಸ ಮಾಡ್ಕೊಡ್ಬೇಡ ನಡಿ, ನಾನು ಮಾಡ್ಕೊಂತೀನಿ ನಡಿ.
ಅಮ್ಮ ನಾನು ಇಟ್ಕೋಬೇಕು ಅದನ್ನ.
ಏನ ಕೆಲಸ ಮಾಡ್ಬಿಡಕ್ಕಂದ, ನಾನು ಮಾಡ್ತೀನಿ.
ಅಮ್ಮ ನಾನು
ನೀನು ಆಟ ಆಡ್ಕೊಂಡಿರೋ ವಯಸ್ಸೀಗ ಆಟ ಆಡು ಸಾಕು.
ಅಮ್ಮ ಅಮ್ಮ ಓದ್ಬೇಕು, ಕೆಲಸ ಮಾಡಬೇಕು, ಆಮೇಲೆ ಡಾಕ್ಟರ್ ಆಗ್ಬೇಕು, ಓದಿ ಆಮೇಲೆ ಕೆಲಸ ಮಾಡಬೇಕು, ಆಮೇಲೆ ಹೇಳಿದ್ದೆಲ್ಲ ಕೇಳಬೇಕು.
ಹಾಂ ಹ್ಞೂ ಹಾಂ ಹ್ಞೂ ಹಾಂ ಹೌದು, ವೆರಿ ಗುಡ್. ನನ್ನ ಮಗ ಬುದ್ಧಿವಂತ ಆದ. ಬೈದ್ನಲ್ಲ ಆಗಲೇ, ಅದಕ್ಕೆ ಬುದ್ಧಿವಂತ ಆಗಿದೆಯಲ್ವ ಈಗ?
ಆಮೇಲೆ ಕೊಯ್ಗ
ಹ್ಞೂ ಬೇಡ ಬಾ ನೀನು.
ನನ್ಗೆ ಯಾರು ನಾನು ಅಮ್ಮ ನಾನು ಯಾರು ನಾನು ನಾನು ಯಾರು ಅಂತ.
ಕೇಳಿಸ್ಕೊಂಡ್ರೆ ನಾನು ಇದಕ್ಕೆ ಹೇಳಿದ್ದು ಅವನೆಷ್ಟು ಮೆಚೂರಾಗಿ ಮಾತಾಡ್ತಾನೆ ಅಂತ. ಮೂರು ವರ್ಷದ ಬಾಯಲ್ಲಿ ನಾನು ದೊಡ್ಡನಾಗಿ ಓದಿ ಡಾಕ್ಟ್ರ್ ಆಗಬೇಕು, ನಿನಗೆ ಹೆಲ್ಪ್ ಮಾಡಬೇಕು ಅಂತೆಲ್ಲ ಮಾತಾಡ್ತಾನೆ. ಕೆಲವೊಂದು ಸಲ ನಾನು ಏನಾದರೂ ಹೇಳಿದ್ರೆ ಪಟ್ಟ ನಂಗೆ ಅರ್ಥ ಮಾಡ್ಕೋತಾನೆ. ನಾನೇ ಜಾಸ್ತಿ ಪ್ರೆಷರ್ ಹಾಕೋಕ್ಕೆ ಹೋಗಲ್ಲ, ಏನೂ ಹೇಳ್ಕೊಡೋದಾಗಲಿ ಏನು ಆರಾಮಾಗಿ ಕೂತಿದ್ದಾಗ ಮಾತ್ರ ಹೇಳ್ಕೊಡ್ತೀನಿ. ಬಾಕಿ ಅಂದರೆ ನಾನು ಅವ್ನ ತಲೆ ತಿನ್ನೋಕೆ ಹೋಗಲ್ಲ, ಇದನ್ನು ಮಾಡು ಅದನ್ನು ಮಾಡು ಅಂತ ಎಲ್ಲ ಹೇಳಿ ಅವ್ನಿಗೆ ಹೆಂಗೆ ಬೇಕೋ ಹಂಗೆ ಫ್ರೀಯಾಗಿ ಬಿಟ್ಟಿರ್ತೀನಿ. ಆರಾಮಾಗಿ ಮಲ್ಗೋಗ್ಬಿಡ್ತೀನಿ. ಆರಾಮಾಗಿ ಸ್ನಾನ ಮಾಡಿಸಿ ಮಲಗಿಸಿದ್ರೆ ಅವ್ನು ಎದ್ದೇಳೋದೇ ಐದು ಗಂಟೆ ಆರು ಗಂಟೆ ಆಗುತ್ತೆ. ಕೆಲವೊಂದು ಟೈಮ್ ಮಾತ್ರ ಬೇಗ ಎದ್ದೇಳ್ತಾನೆ. ನಾನು ಯಾವುದೇ ರೀತಿ ಪ್ರೆಷರ್ ಹಾಕೋಕ್ಕೆ ಹೋಗಲ್ಲ. ಹೆದ್ರಿಕೆಯಲ್ಲಂತೂ ಇಟ್ಟಿದ್ದೀನಿ, ತೀರಾ ಫ್ರೀಯಾಗಿ ಏನು ಬಿಟ್ಟಿಲ್ಲ. ಅಂದರೆ ಯಾವತ್ತೂ ಕೂಡ ಕೈ ಮಾಡಿಲ್ಲ, ಕೈ ಮಾಡೋಕ್ಕೆ ಮನಸ್ಸು ಬರೋಲ್ಲ. ಕಣ್ಣಲ್ಲೇ ಎದುರಿಸಿದ್ರೆ ಸಾಕು, ನನ್ನ ನನ್ನ ಕಣ್ಣು ಬಿಟ್ಟರೆ ಸಾಕು, ಅವನು ಅಮ್ಮಗೆ ಇಷ್ಟ ಇಲ್ಲ ಇದು ಅಂತ ಗೊತ್ತಾಗ್ಬಿಡುತ್ತೆ. ಮತ್ತು ಇಷ್ಟು ಅವನಿಗೆ ತಿಂಡಿನೂ ಅಷ್ಟೇ, ಯಾವ್ದು ಬೇಕು ಯಾವ್ದು ಬೇಡ ಅದನ್ನು ಕೂಡ ಅಷ್ಟೇ ಅರ್ಥ ಮಾಡ್ಕೊಂಡು ತಿಂತಾನೆ. ನಾನು ಹೇಳಿದ ಕೂಡಲೇ ಅವನಿಗೆ ಅರ್ಥ ಆಗ್ಬಿಡುತ್ತೆ. ಇವಾಗ ಸಂಜೆ ಆಗಿತ್ತು. ಸ್ನ್ಯಾಕ್ಸ್ ಏನು ಅವನು ಆ ಬೂಸ್ಟ್ ಬೇಕಾ ಅಂದೆ, ಬೇಡ ಅಂದ. ಮಾವಿನ ಹಣ್ಣು ಕೊಡು ಅಂದ. ಹಂಗಾಗಿ ಮಾವಿನ ಹಣ್ಣು ಕೊ ತಿನ್ನಿಸ್ತಾ ಇದ್ದೀನಿ.
ಅವನೇ ತಿನ್ಸೋಕ್ಕೆ ಟ್ರೈ ಮಾಡ್ತೀನಿ, ಏಕೆಂದರೆ ಮುಂದೆ ಸ್ಕೂಲ್ಗೆ ಹಾಕಿದ್ರೆ ಅವ್ನಿಗೆ ಯೂಸ್ ಆಗುತ್ತೆ. ಆಮೇಲೆ ಅಲ್ಲಿ ನಾನು ಹೋಗಿ ತಿನ್ಸೋಕ್ಕಾಗಲ್ಲಲ್ವ, ಹಂಗಾಗಿ ಕೆಲವೊಂದನ್ನು ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಅವನಿಗೆ ಈ ಥರ ತಿನ್ನೋದು ಅಂತ ಹೇಳಿ ತೋರಿಸ್ಕೊಟ್ಟೆ. ಆಮೇಲೆ ತಿಂತಾ ಇದ್ದಾನೆ, ಹೆಂಗೋ ಒಟ್ಟಿನಲ್ಲಿ ತಿಂತಾನೆ. ಆಮೇಲೆ ನಾನು ಕ್ಲೀನ್ ಮಾಡ್ಕೋತೀನಿ. ಆಮೇಲೆ ಹೇಳ್ತೀನಿ, ಈ ಥರ ಗಲೀಜು ಮಾಡ್ಕೋಬಾರ್ದು ಕಂದ, ಈ ಥರ ತೊಗೊಂಡು ಹಿಂಗೆ ತಿನ್ನಬೇಕು ಅಂತ. ಆವಾಗ ಆಯ್ತಮ್ಮ ನೆಕ್ಸ್ಟ್ ಟೈಮ್ ಆ ಥರ ಮಾಡ್ತೀನಿ ಅಂತ ಹೇಳ್ತಾನೆ. ಏನಾದರೂ ಕೊಟ್ಟರೆ thank you ಅಂತ ಹೇಳ್ತಾನೆ, ಸಾರಿ ಅಂತ ಹೇಳ್ತಾನೆ. ಎಷ್ಟೊಂದು ಕಲ್ತಿದ್ದಾನೆ ಅಂದರೆ ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಕೆಲವೊಂದು ಟೈಮು ಅವನು ಎಷ್ಟು ಮೆಚೂರಾಗಿ ಮಾತಾಡ್ತಾನೆ ಅಂತ. ಇವಾಗ ಒಂದು ಎಡವಟ್ಟಾಯಿತು ಫ್ರೆಂಡ್ಸ್, ಡೌನ್ಲೋಡಿಗೆ ಅಂತ ಹೇಳಿ, ಅಂದರೆ ಡೌನ್ಲೋಡ್ ವೀಡಿಯೋ ಎಡಿಟಿಂಗ್ ಹಾಕಿದ್ಮೇಲೆ ಡೌನ್ಲೋಡಿಗೆ ಇಟ್ಟಿದ್ದೆ, ಆದರೆ ಡೌನ್ಲೋಡು ಫೇಲ್ ಆಯಿತು, ಸ್ಟೋರೇಜ್ ಫುಲ್ ಆಗಿದೆ ಅಂತ. ಸ್ಟೋರೇಜ್ನ ಡಿಲೀಟ್ ಮಾಡೋಕ್ಕೋಗಿ ಇಡೀ ಈ ಇದ್ರ ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದು ಅಂತ ಒಂದು ವೀಡಿಯೋನೂ ಕೂಡ ಡಿಲೀಟ್ ಆಗಿದೆ. ಅದಕ್ಕೆ ಲಾಸ್ಟಲ್ಲಿ ಹಳೆ ವೀಡಿಯೋನೇ ಲಾಸ್ಟ್ ಕ್ಲಿಪ್ಪನ್ನು ಇದು ಹಾಕಿರಲಿಲ್ಲ ಆ್ಯಕ್ಚುಲಿ, ಹಂಗಾಗಿ ಇದನ್ನೇ ಹಾಕಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ದಯವಿಟ್ಟು ಏನು ತಿಳ್ಕೊಬೇಡಿ. ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನನ್ನ ವಾಚಿಂಗ್ ಅವರ್ಸ್ ಕೂಡ ಕಂಪ್ಲೀಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಆಲ್ರೆಡಿ ಲೈಫ್ ಟೈಮ್ ವಾಚಿಂಗ್ ಅವರ್ಸಲ್ಲಿ ಕಂಪ್ಲೀಟ್ ಆಗಿದೆ, ಆದರೆ ಬಟ್ ವ್ಲಾಗನ್ನು ಡಿಲೀಟ್ ಮಾಡಿದ್ದೆ. ಸೊ ಹಾಗಾಗಿ ಅದು ಆ್ಯಡ್ ಆಗೋಲ್ಲ ವಾಚಿಂಗ್ ಅವರ್ಸು. ಬಟ್ ಆ ಮಾಮೂಲಿ ಲೈಫ್ ಟೈಮ್ ವಾಚಿಂಗ್ ಅವರ್ಸಲ್ಲಿ ನೋಡೋದಾದರೆ ನನ್ನ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿ ಎಷ್ಟೋ ದಿನ ಆಗಿದೆ. ಬಟ್ ಇವಾಗ ಮತ್ತೆ ಪ್ರಯತ್ನ ಪಡ್ತಿದ್ದೀನಿ. ತ್ರೀ ಮಂತ್ಸ್ ಇದೆ, ಅಷ್ಟರೊಳಗಡೆ ನಾನು ಕಂಪ್ಲೀಟ್ ಮಾಡ್ಕೋಬೇಕು. ನೋಡೋಣ, ನನ್ನ ಎಫರ್ಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಎಫರ್ಟ್ ಹಾಕ್ತಾಯಿದ್ದೀನಿ ಬೆಂಗಳೂರಿಗೆ ಬಂದಮೇಲಂತೂ. ಸೊ ವ್ಲಾಗ್ ಇಷ್ಟ ಆದರೆ ದಯವಿಟ್ಟೆಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you, thank you for watching.